ಎಸ್ ಪಿ ಅಲ್ಲಿ ಎಸ್ ಪಿ ಅಲ್ಲಿ ಹಿಂದೆ ಇವ್ರ ಯಾರ ಬಂದ್ರೆ ಏನ್ ಮಾಡ್ಬೇಕು ಎಸ್ ಪಿ ಶೋಕಸ್ ನೋಟಿಸ್ ಗೆ ಅಲ್ಲ ಹಂಗಾಗೋದಿಲ್ಲ ಅದು ಎಸ್ ಪಿ ಯಲ್ಲಿ ಇಂತ ಕೇಳಿದೆ ದುರಂಕಾರ ಇನ್ನೋರ್ಗೆ ಕೋರ್ಟ್ ಬರ್ದೇರೋ ಅಂತದ್ದು ಅಷ್ಟು ಅಷ್ಟು ಕೊಟ್ರೆ ಮಾತ್ರ ಹೊರಗೆ ಬಿಡೋದು ಇಲ್ಲದ್ರೆ ಸುಮ್ನೆ ತಕ್ಕಾ ಬಿಟ್ಟರೆ ಅಂತ ವೆರಿ ದಿ ಎಸ್ ಪಿ ಒಂದ್ ಹೈಕೋರ್ಟ್ ಇಂದ ಕೊಟ್ಟಿದ್ ನೋಟಿಸ್ ಜಾರಿ ಮಾಡಲ್ಲ ಅಂದ್ರೆ ಏನಕ್ಕೆ ಇರ್ಬೇಕ್ರಿ ಶೋಕಾಸ್ ನೋಟಿಸ್ ಆಗಿದ್ದ ಇಡ್ಕೊಂಡ್ ಬಂದ್ರ ಇಲ್ದಿದ್ರು ಯಾಕೆ ಇಡ್ಕೊಂಡ್ ಬರ್ತಿದ್ರು ಬುಡಕ್ ರೈಟ್ ಒಂದು ರಿಮಾಂಡ್ ಮಾಡ್ಬಿಡಿ ಅಷ್ಟೇನೇ ಆ ಫೈಲ್ ತರಿಸಿ ರಿಮಾಂಡ್ ಮಾಡ್ಬಿಡಿ ಆ ಅವ್ರ ಹತ್ರ ಮೆಮ್ಮತ್ ನೀವು ಸುಮ್ನೆ ಹಂಗ್ಯಾಕೆ ಮಾಡ್ತೀರಿ ಒಳ್ಳೆ ಚೆನ್ನಾಗಾಯ್ತಲ್ಲ ಆಯ್ತಲ್ಲ ಅವ್ರತ್ರ ಮೆಮಾ ತಗೊಳ್ಳಿ ಲಿಸ್ಟ್ ಮಾಡಿಸಿ ಕೇಸು ಎಂಡವ ದ ಲಿಸ್ಟು ಹಾ ಎಸ್ ಪಿಯಲ್ಲಿ ಎಸ್ ಪಿ ಯಲ್ಲಿ ಹಿಂದೆ ಇವ್ರು ಯಾರ ಬಂದ್ರೆ ಏನು ಮಾಡಬೇಕು ಎಸ್ ಪಿ ಶೋಕಸ್ ಶೋಕಾಸ್ ನೋಟಿಸ್ಗೆ ಅಲ್ಲ ಹಂಗಾಗೋದಿಲ್ಲ ಅದು ಎಸ್ ಪಿ ಯಲ್ಲಿ ಕೇಳಿದೆ ದುರಂಕಾರ ಇನ್ನೋರ್ಗೆ ಕೋರ್ಟ್ಗೆ ಬರ್ದೇರುವಂತದ್ದು ಈಗ ಇನ್ನೊಂದು ನೋಟಿಸ್ ಕೊಡ್ತೀನಿ ಅಷ್ಟೇ ನೆನೆ ಅವ್ರ ಅವ್ರಿಗೆಲ್ಲ ಕೆಟ್ಟ ಕೊಳ್ಕ ಮಾತಲ್ಲಿ ಬೈತಾರೆ ಆಮೇಲೆ ಫುಲ್ ಸೊಂಟದ ಕೆಳಗಡೆದೇನೆ ಜನ್ಮ ಜಾಲ ಆಡ್ಬಿಡ್ತಾರೆ ಇಂಥ ಮಕ್ಳು ಅಂತ ಮಕ್ಳ ಅಂತ ಶುರು ಹಚ್ಕೊಂಡು ಇವ್ಯೋ ನೀವುಗಳಿಂದ ನಾನು ಅಲ್ಲೋಗಿ ನಿಂತ್ಕೋಬೇಕು ಅಂತ ಇಷ್ಟೊತ್ತಿಗೆ ಆಗ್ಲೇ ಅವ್ನಿಗೆಲ್ಲ ರೌಂಡ್ ಆಗಿರುತ್ತೆ ಆ ಪೆರೇಡ್ ನಲ್ಲಿ ಬಂತು ಅಂತಂದ್ರೆ ಬಂದೂಕನ್ ಇದ್ರ ಮೇಲೆ ವರ್ಷಿ ಐವತ್ ರೌಂಡ್ ಓಡು ಅಂತ ಇನ್ನು ಬ್ರಿಟಿಷ್ ಯುಗ ಮುಗ್ದಿಲ್ಲ ನೋಡ್ರಿ ನಮ್ದು ಹೆಸರು ಚೇಂಜ್ ಆಯ್ತು ಅಷ್ಟೇ ಭಾರತೀಯ ಸುರಕ್ಷಾ ಸಮಿತಿ ನಾಗರಿಕ ಸಮಿತಿ ಅಂತ ಎಲ್ಲ ಅನಾಗರಿಕರ ಈಗ್ಲೂನು ಮೈಂಡ್ ಸೆಟ್ ಚೇಂಜ್ ಆಗೋ ತನಕ ಏನು ಮಾಡಕ್ ಬರಲ್ಲ ಮುಂಚೆ ಕೊಟ್ಟಿದ್ದನ್ನು ವಾಪಸ್ ಹಾಕ್ಬೇಕು ಅಂತ ಜ್ಞಾನ ಇರ್ಲಿಲ್ವಾ ಮುಂಚೆ ಕೊಟ್ಟಿಂದು ಒಂದು ಹಾಕಿದ್ರು ಹದಿನಾರನೇ ತಾರೀಕು ಹೋಗಿದ್ದೆಟ್ನಂತ ಅವ್ನ ಹೇಳ್ತಾನೆ ಬಂದಿದ್ರೆ ಅವತ್ತೇ ನಡೆದು ಬಿಡ್ತಾ ಸ್ವಾಮಿ ಮಾವನ್ ಮನೆಗೆ ಅಂತ ಇವತ್ತ ಯಾರು ಕರ್ಕೊಂಡ್ ಬಂದರು ಅವನ್ ಜೊತೆಗೆ ಅಲ್ವೋ ಅಕ್ಯೂಸ್ ಜೊತೆಗೆ ಯಾರ್ ಬಂದಾರೋ ಲೇ ಈ ಬಾರ ಇಲ್ಲಿ ಯಾರ್ ಬಂದಾರೋ ನಿನ್ ಕಡೆಗೆ

Better in such cases, you don't appear. <coughs> you understand that? Otherwise, he is to pay the entire bond amount right now. Will he pay? What I was instructed, Melody, if I may, permitted to submit, that Malad on the previous occasion, Melody, I am not on record, but the council Melody who argued and appeared on the last day, Malad was not ascertained whether Melody was alive or not there. ಅಂತ ಎಲ್ಲ ಕತೆಗಳೆಲ್ಲ ನಮ್ ಕೋರ್ಟ್ ಅಲ್ಲಿ ಹೇಳೇಬೇಡಿ ಕಾಕಕ್ಕ ಕಥೆಗಳನ್ನ ಬಿಟ್ಬಿಡಿ ಸಾಕಲ್ಲಿಗೆ ಅದಕ್ಕೆ ನಾನು ಹೇಳಿದೆ ನೀವು ಅದಕ್ಕೆಲ್ಲ ಇಂಥದ್ದೆಲ್ಲಕ್ಕೆಲ್ಲ ಬರಬಾರ್ದು ಅಂತ ಕೋರ್ಟ್ ನಲ್ಲಿ ಯಾವತ್ತು ಒಂದಿನಕ್ಕೆ ದಿನಕ್ಕೆ ವಾರೆಂಟ್ ಮಾಡೋ ಪದ್ಧತಿ ಇಲ್ಲ ಗೊತ್ತಾಯ್ತಲ್ಲ ವಕೀಲರುಗಳಿಗೆಲ್ಲ ಹೇಳಿ ಯಾಕೆಂದ್ರೆ ನಿಮ್ಗಳ್ ಸಹಕಾರ ಇಲ್ದಲ್ನ ಇಲ್ಲಿ ತೀರ್ಮಾನ ಆಗಲ್ಲ ನಾವು ಇವಾಗ ನೀವು ಅಪಿಯರ್ ಇದ್ರೂ ಕೂಡ ಯಾರನ್ನ ಹಮಿ ಕಸ್ಕೊಡ್ಬೇಕು ಆತನಿಗೆ ಗೊತ್ತಾಯ್ತಲ್ಲ ಕೊಟ್ಟೆ ನಾವು ತೀರ್ಮಾನ ಮಾಡೋ ಅಂಥದ್ದು ಹಂಗೆಲ್ಲ ಏನು ಮಾಡೋ ಅಂತದ್ ಇಲ್ಲ ಆತರ ಯಾರೋ ಅವ್ರು ಯಾರೋ ಬಂದ್ರು ಅಂತ ನಮಗೆಲ್ಲ ಏನು ವಾಕ್ ಓವರ್ ಬೇಕಾಗಿಲ್ಲ ನೀವು ಬೌನ್ಸರ್ ಹಾಕಿ ನಾವು ಸಿಕ್ಸರ್ ಹೊಡಿತೀವಿ ಹಾಂ ಅಷ್ಟೇ ಸಿಂಪಲ್ ಈ ಮಳೆ ಬಂದ್ ಆಟ ನಿಂತೋಗ್ಲಿ ಅದ್ಯಾರ ಅವ್ರ ಮೇಲೆ ಅವ್ರಿಗೆ ಸಹ ಕಡಿಮೆ ಆಗ್ಬಿಡ್ಲಿ ಅವಾಗ ನಾವು ಫೈನಲ್ಗೆ ಹೋಗ್ಬಿಡ್ತೀವಿ ಅಂತದ್ದೇನಿಲ್ಲ ಇಲ್ಲಿ ಬ್ಯಾಟ್ ಕೊಟ್ಟಿದ್ದಾರೆ ನೀವು ಬೌಲಿಂಗ್ ಹಾಕಿ ನಾವು ಬಾರಿಸ್ತೀವಿ ಅರ್ಥ ಆಯ್ತಲ್ಲ ಆತನ ಹೊರಗೆ ಬರಬೇಕು ಅಂತಂದ್ರೆ ಬಾಂಡ್ ಅಮೌಂಟ್ ಕಟ್ಟಬೇಕು ಇವತ್ತೆ ಕಟ್ಟಿದ್ರೆ ಈಗಲೇ ಬಿಡ್ತೀನಿ ಮಾತಾಡ್ತೀನಿ ಬಂದಿದ್ದಾನಲ್ಲ ಹಿಂದ್ಗಡೆ ಅದಕ್ಕೆ ಕರೆಸಿರೋದು ಅವನ್ನ ಎ ಟಿ ಎಂ ಆರ್ ಟಿ ಎಂ ಯಾವ್ಯಾವ ಕಾರ್ಡ್ ಇಂದ ತೆಗಿತಿರ ತೆಗಿರಿ ಅಷ್ಟು ಅಟ್ಟು ಕೊಟ್ರೆ ಮಾತ್ರ ಹೊರಗ್ ಬಿಡೋದು ಇಲ್ಲ ಸುಮ್ಮನೆ ತಕ್ಕಾ ಬಿಟ್ಟರೆ ಸಿಕ್ಕ ಅಂತ ಎಸ್ ಪ್ರೂಡ್ ಯುವರ್ ಅಬ್ಜೆಕ್ಷನ್ ಬಿಡ್ಬೇಡಿ ಸರ್ ಬಿಟ್ರೆ ಸಿಗೋದಿಲ್ಲ ಅಂತ ಎಸ್ ಪ್ರೂಡ್ ಇಟ್ ಆಕ್ಚುಲಿ ಬೆಳಿಗ್ಗೆ ಟೆನ್ ತರ್ಟಿಗೆ ಬಂದಿರ ಮೇಲೆ ಅದಕ್ಕೆ ನಾನು ಸಬ್ಮಿಷನ್ ಮಾಡಿಲ್ಲ ತಮ್ಮ ಮುಂದೆ ಟೆನ್ ತರ್ಟಿಗೆ ಬಂದ್ರು ಅಟ್ಟೆ ಯಾವಾಗ ಬಂದ್ರು ಅಟ್ಟೆ ಅಯೋಗ್ಯರು ಹಿಡ್ಕೊಂಡ್ ಬಂದಿಲ್ವಲ್ಲ ನಮ್ಗೆ where is the SP that's why I asked you where is the SP when I quote in the notice please tell me it is your case is it my case will I get any sadistic satisfaction in sending a person to the judicial custody no in fact we are the custodians of their rights also the fellow doesn't come he is a convict he has engaged the counsel. ಕೌನ್ಸಿಲ್ ಸೇ ಸರ್ ಐ ಆಮ್ ಮನೆಬಲ್ ಟು ಡೂ ಎನಿಥಿಂಗ್ ಸೊ ಪ್ಲೀಸ್ ಇಶ್ಯೂ ಎನ್ ಬಿ ಡಬ್ಲ್ಯೂ ಅಂದ್ರೆ ಕೌನ್ಸಿಲ್ಗೆ ಮೋಸ ಇವರು ಹಿಡ್ಕೊಂಬ ಅಂತ ಕರೆಸು ಅಂತಂದ್ರೆ ಬುಡಕ್ಕೆ ಹಾಕೊಂಡು ಕುತ್ಕೋತಾರೆ ಏನ ಅಂತ ಮಹತ್ ಇದ್ದಿದ್ದು ರಾಜಕಾರ್ಯ ಕೇಳಿ ಏನು ಅಂತ ಅದನ್ನು ಹೇಳಕ್ಕೆ ಅವ್ರು ಎಸ್ ಇಲ್ಲ ಇವ್ರು ಯಾರನ್ನ ಮುಂದಕ್ಕೆ ಹಾಕ್ಬಿಟ್ಟು ಕಳ್ಸಿ ಬಿಟ್ಟಿದ್ದಾರೆ ಬೈಸ್ಕೊಂಬ ಹೋಗು ಅಂತ ಅವ್ರು ಬೈಸ್ಕೊಂಡು ಹೋಗ್ಬೇಕು ಇವತ್ ಸಿಕ್ತ ಅವ್ನ್ ಅವತ್ ಸಿಗಲ್ವಾ ವಾರೆಂಟ್ಗಿರೋ ಬೆಲೆ ವಾರೆಂಟ್ ಇರಬೇಕು ಈಗ ವಾರೆಂಟ್ನ ಅವ್ರು ಬುಡಕ್ ಹಾಕೊಂಡು ಕೂತ್ಕೊಂಡ್ರು ಯಾಕೆ ಅಕೋರ್ಟ್ಗೆ ಇಲ್ಲ ಅಂತ ಬರ್ದಾಕ ನೋಡ್ಕೊತೀನಿ ಆಮೇಲೆ ಅಂತ ಅವನ್ ಬರ್ದಾಕ್ತ ಇವಾಗ ಶೋ ಕಾಸ್ ಅನ್ರಿ ನೋಡಿ ಅದು ಎನ್ ಬಿ ಡಬ್ಲ್ಯೂ ಗಿಂತ ಪವರ್ಫುಲ್ಲು ಯಾಕೆಂದ್ರೆ ಇವ್ರು ಬುಡಕ್ ಬಂತಲ್ಲ ಈಗ ಅದಕ್ಕೆ ಶೋ ಕಾಸ್ ಅಂತ ಕರೆದ್ವಲ್ಲ ಇವಾಗ ಬಂತದು ಕ್ರೈಮ್ ಮೀಟಿಂಗ್ ಏನು ಕತೆಗಲ್ಲಿಸ್ತಾರ ಕೂತ್ಕೊಂಡಲ್ಲಿ ಕೇಳಿ ನೋಡೋಣ ಯಾರಂತೆ ನೋಡಲ್ ಆಫೀಸರ್ ಕೇಳಿ ವಾರೆಂಟ್ ಜಾರಿ ಮಾಡೋಕ್ಕೆ ಯಾರೂ ಇಲ್ಲ ಒಬ್ಬೇ ಒಬ್ಬನ ನೋಡಲ್ ಆಫೀಸರ್ ಇದುವರೆಗೆ ತನಕ ಒಬ್ಬ ಎಸ್ ಪಿ ಮಾಡಿಲ್ಲ ಕೋರ್ಟಿಂದ ಬರೋ ನ ಮಾಡೋದಕ್ಕೆ ಅದನ್ನ ಹಿಂದೆ ಹೇಳಿದೆ ನೋಡಲ್ ಆಫೀಸರ್ ಅಂತ ಅಪಾಯಿಂಟ್ ಮಾಡಬೇಕು ಅಂತ ಈಗ ಹೋಗಿ ಕೇಳಿ ಅವ್ರು ಹೇಳಿದ್ರು ಅವ್ರು ಹೇಳ್ತಾರೆ ಸ್ವಾಮಿ ಮೆನ್ ಶಾರ್ಟೇಜು ಒಬ್ಬ ನಡಿಯಕ ಐದು ಸಾವಿರ ಜನ ಹೋಗ್ತಾರೆ ಒಬ್ಬ ನೆಡಿಯಕ್ ಐದು ಸಾವಿರ ಜನ ಹೋಗ್ತಾರೆ ಮೆನ್ ಶಾರ್ಟೇಜ್ ಆಗ್ದಲ್ಲಿ ಇನ್ನೇನಾಗುತ್ತೆ ಆಗುತ್ತೆ ಮೆನು ಶಾರ್ಟೇಜ್ ಮೆಟೀರಿಯಲ್ ಬುದ್ಧಿ ಅಂತ ಕೆಲಸ ಮಾಡಿದ್ರೆ ಏನ್ ಬೇಕಾದ ಆಗುತ್ತೆ ಇವಾಗ ಬರ್ಲಿಲ್ವ ಹೆಂಗ್ ಬಂದ್ಬಿಟ್ಟ ಅವನು ಹೇಳಿ ಕೇಳಿ ತಪ್ಪಿತಸ್ಥ ಆಗಿದ್ದಾನೆ ಎರಡು ಕೋರ್ಟ್ ಅಲ್ಲಿ ಕನ್ವಿಕ್ಷನ್ ಆಗಿದೆ ಓಡಾಡ್ಕೊಂಡು ತಿರ್ಕೊಂಡಿದ್ದಾನೆ ಬೀದಿನಲ್ಲಿ ಇವತ್ತೆಂಗ್ ಸಿಕ್ಬಿಟ್ನಂತೆ ಅವ್ರಿಗೆ

What I've been instructed, Malad, that the matter was heard, that is what Malad, the previous council instructed and Malad, this court came to the conclusion that Malad, if it deposits the fine amount of 25,000... I'm not at all aware of what Malad has occurred on the last occasion. Only on the instruction Malad given by the previous council. So Malad, he agreed Malad, that he would come and submit before this court. Malad, he also waited. In all fairness, Malad, he was here. Oh, he said an, an the, he was here. ಮಾಡಲಿ ಅವ್ರು ದುಡ್ಡು ಕಟ್ಲಿ ಎಂಡ್ ಆಫ್ ದ ಲಿಸ್ಟ್ ಸುಮ್ನೆ ಹಾಕ ಅದೇ ಪುರಾಣ ಮಾಡ್ಕೊಂಡು ವೈ ಡ್ಯೂ ಟೇಕ್ ಅಪ್ ಡೂಕ್ಟರ್ಸ್ ನೌರಿ ನೋಡಿ ಇವಾಗ ಪುರಾಣ ಕೊಡೋದು ಅವನ್ಗೆಲ್ಲಾರ್ಗು ಏನ್ ಪುರಾಣ ಏ ನೋಡ ದುಡ್ಡೆಲ್ಲ ಕಟ್ಟಬೇಕು ಅವ್ನು ಹಿಂದೆ ಬಾಂಡ್ ಮಾಡಿರೋದನ್ನ ಅದ್ ಕೊಟ್ರೆ ಇವತ್ತೇ ಬಿಡ್ತಿವಿ ಆಮೇಲೆ ಕೇಸ್ ನಡೆಯುತ್ತೆ ಮುಂದಕ್ಕೆ ಇಲ್ಲ ಅಂತಂದ್ರೆ ಜೈಲಲ್ಲಿ ಇರ್ಲಿ ನೀನ್ ದುಡ್ಡು ಕೊಟ್ಟು ಬಿಡಿಸ್ಕೊಂಡು ಹೋಗು ಆ ಕಡೆ ಕರ್ಸ್ಬಿಡಿ ಆಮೇಲೆ ನೋಡೋಣ ಅದು ನಾಲ್ಕು ಗಂಟೆ ತಗೊಳ್ಳಿ ಸುಮ್ನೆ ಟೈಮ್ ವೇಸ್ಟ್ ಆಗ್ತಾ ಇದೆ